ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ಅತ್ಯಂತ ನಿಖರವಾಗಿ ಸುದ್ದಿಗಳನ್ನು ನೋಡೋಣ. ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡ ತಾಲೂಕಿನ ಮಳಗಿ ಗ್ರಾಮದಲ್ಲಿ ದಿನಾಂಕ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘ ಆರನೇ ತಾಲೂಕಾ ಸಮ್ಮೇಳನ ವಿಜೃಂಭಣೆಯಿಂದ ಮೆರವಣಿಗೆ ಮೂಲಕ ನಡೆಯಿತು. ನಂತರ ಈ ಒಂದು ಸಭೆಗೆ ಆಗಮಿಸಿರುವ ಸಂಗಾತಿಗಳಾದ ಭೀಮಣ್ಣ ಭೋವಿ ಇವರ ಅಧ್ಯಕ್ಷತೆಯಲ್ಲಿ ಸಮ್ಮೇಳನ ಮತ್ತು ಧ್ವಜಾರೋಹಣವು ನಡೆಯಿತು. ಉದ್ಘಾಟಕರಾದ ಎಂ ಪುಟ್ಟು ಮಾಧು, ರಾಜ್ಯ ಅಧ್ಯಕ್ಷರು ಮಹೇಶ್ ಕಾಟೆ ಹಾಗೂ ರಾಜ್ಯ ಸಮಿತಿ ಸದಸ್ಯರು ಹಾಗೂ ಗುರುಸ್ವಾಮಿ ಬಳ್ಳಾರಿ ರಾಜ್ಯ ಸಮಿತಿ ಸದಸ್ಯರು ಮತ್ತು ನಾಗಪ್ಪ ನಾಯಕ್ ಹಮಾಲಿ ಕಾರ್ಮಿಕ ಮುಖಂಡರು ಶಿರಸಿ ಹಾಗೂ CiTU ಮುಖಂಡರುಗಳಾದ ಮುತ್ತಣ್ಣ ಪೂಜಾರಿ, ಚಿದಾನಂದ್ ಹರಿಜನ್, ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘ ಮತ್ತು ಹಸಿರು ಸೇನೆ ರಾಜ್ಯಾಧ್ಯಕ್ಷರು ಬಸವಂತಪ್ಪ ಆರ್ ಪೂಜಾರ್, ಮುಂಡಗೋಡ್ ತಾಲೂಕಾ ಭೂ ಹಕ್ಕುದಾರರ ಹಿತರಕ್ಷಣಾ ವೇದಿಕೆ ತಾಲೂಕಾ ಖಜಾಂಚಿಗಳು ಲಕ್ಷ್ಮೀ ಸಿದ್ದಿ ಯಲ್ಲಾಪುರ್ ಮತ್ತು ಕೃಷಿ ಕೂಲಿಕಾರ ಸಂಘದ ಪದಾಧಿಕಾರಿಗಳಾದ ಭೂತೇಶ್ ಚಿತ್ರಗಾರ್, ಮಹಾಂತೇಶ್ ಮಳಗಿ, ಕೋಟೇಶ್ ಕೊಳಗಿ, ಲಕ್ಷ್ಮೀ ಕಲಾಲ್, ಲಕ್ಷ್ಮೀ ತೇವರ್, ಗಣೇಶ್ ಶೇಖ್, ರಮೇಶ್ ಗುಮ್ಮಾಳ, ಗೀತವ್ವ ಮಾದರ್, ಸುನೀತಾ ಹರಳೆ, ಪಾರ್ವತಿ ಮೋಹನ್ ವಾಲ್ಮೀಕಿ, ದಸ್ತಗಿರಿ ಮಳಗಿ, ನೀಲಕಂಠ ಭೋವಿ, ಮಂಜುನಾಥ್ ಚಂದ್ರಪ್ಪ ವಾಲ್ಮೀಕಿ, ಶಿವರುದ್ರಪ್ಪ ಗದಿಗೆಪ್ಪ, ಕಲಾವತಿ ಕಲ್ಕೇರಿ, ಈರಣ್ಣ ಕಟ್ಟಿಮನಿ, ನೀಲವ್ವ ಭೋವಿ, ಉಮೇಶ್ ಓಣ್ಕೇರಿ, ಗೋಪಾಲ್ ಅಕ್ಕಸಾಲಿ ಹಾಗೂ ಇನ್ನೂ ಹಲವಾರು ಜನ ಕೂಲಿಕಾರರ ಸಂಗಾತಿಗಳು ಇದ್ದು, ಅತಿಥಿಗಳಿಗೂ ಹಾಗೂ ವೃದ್ಧಾಪಿಗಳಿಗೂ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳು ಸುನೀಲ್ ಹೊನ್ನಾವರ್ ಅವರಿಗೆ ಸಹ ಒಂದು ಸಂದರ್ಭದಲ್ಲಿ ಸನ್ಮಾನಿಸಿ ಗೌರವದ ಮೂಲಕ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿಗಾರರು Basavanthappa R Pujar, K J news India ವಾಹಿನಿ.
ಅವರು ತೀರೋಗಿ ಕೊನೆಗೂ ಅವರೊಂದು ದೊಡ್ಡ ಪದವಿಯಲ್ಲಿದ್ದವರು. ಈ ಚಳವಳಿಯನ್ನು ಕಟ್ಟಬೇಕು, ಜನರ ಜನಸಾಮಾನ್ಯರ ಬದುಕಿಗೆ ಸ್ಪಂದಿಸಬೇಕು ಅಂತ ಹೇಳಿ ಅವರು ಈ ಹೋರಾಟಕ್ಕೆ ಬಂದು, ಮಣ್ಣಿಗೋ ಅಥವಾ ಬೆಂಕಿಗೋ ಹೋಗೋದು ಬೇಡ, ನನ್ನ ದೇಹವನ್ನು ಸಂಶೋಧನೆ ಮಾಡಿ ಆ ಸಂಶೋಧಕರಿಗೆ ಅನುಕೂಲ ಆಗಲಿ ಅಂತೇಳಿ ಒಂದು ಆಸ್ಪತ್ರೆಗೆ ಕೊಟ್ಟಂಥವರು ಮಹಾ ಮೇಧಾವಿ ಅಂತಾರಾಷ್ಟ್ರೀಯ ನಾಯಕರು. ಇನ್ನು ಬುದ್ಧದೇವ್ ಭಟ್ಟಾಚಾರ್ಯ ಅಂತೇಳಿ ಪಶ್ಚಿಮ ಬಂಗಾಳದಲ್ಲಿ ಹನ್ನೊಂದು ವರ್ಷ ಮುಖ್ಯಮಂತ್ರಿಗಳಾಗಿದ್ದರು. ಬಹುಶಃ ಪಶ್ಚಿಮ ಬಂಗಾಳದಲ್ಲಿ ಬಡತನವನ್ನು ನೀಗಲಿಕ್ಕೆ ಕಾರಣ ಆದವರಲ್ಲಿ ಅವರೂ ಒಬ್ಬರು.
ಮತ್ತು ವಿ ಎಸ್ ಅಚ್ಯುತಾನಂದನ್ ಅಂತ ಹೇಳಿ ನೂರ ಒಂದು ವರ್ಷ ಆಗಿತ್ತು. ಈಗ ಅವರು ಒಂದು ನಾಲ್ಕೈದು ತಿಂಗಳಲ್ಲಿ ತೀರೋಗ್ಬಿಟ್ರು. ಕೇರಳ ರಾಜ್ಯದಲ್ಲಿ ಐದು ವರ್ಷ ಮುಖ್ಯಮಂತ್ರಿಯಾಗಿದ್ದರು. ಕೃಷಿ ಕೂಲಿಕಾರರಿಗೆ ಕಲ್ಯಾಣ ಮಂಡಳಿಯನ್ನು ಜಾರಿಗೊಳಿಸಿದಂಥ ಕೀರ್ತಿ ವಿ ಎಸ್ ಅಚ್ಯುತಾನಂದನ್ ಅವರಿಗೆ ಸಲ್ಲುತ್ತೆ. ಅವರ ಇತಿಹಾಸವನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸಿದ್ರೆ, ಅವರು ಒಬ್ಬ ಕೂಲಿಕಾರನ ಮಗನಾಗಿ ಈ ತೆಂಗು ತೆಂಗಿನ ಮರವನ್ನು ಹತ್ತಿ ಹೆಂಡವನ್ನು ಇಳಿಸ್ತಾ ಇದ್ರು ಹಿಂದೆ, ಈಗಿಲ್ಲ. ಆ ಸಮುದಾಯದ ಒಬ್ಬ ಬಡವನ ಮಗನಾಗಿ ಕೆಲಸ ಮಾಡ್ತಾ ಮೊದಲಿಗೆ ಅವರು ಈ ಭತ್ತ ರೇಟ್ ಕೂಲಿಕಾರರು ಕೆಲಸಕ್ಕೆ ಹೋದಾಗ ಆವತ್ತು ಹಣ ಕೊಡ್ತಾ ಇರಲಿಲ್ಲ. ಭಾಳ ಹಿಂದಿನ ಒಂದು ಐವತ್ತು ವರ್ಷದ ಹಿಂದೆ ಈ ಭತ್ತಕ್ಕೆ ಭತ್ತ ಕೊಡೋದು ಕೂಲಿಯಾಗಿ ಅಂತ ಇತ್ತು. ಅದರಲ್ಲಿ ಮೋಸ ಮಾಡ್ತಾ ಇದ್ದಂಥ ಶ್ರೀಮಂತರ ವಿರುದ್ಧ ಸೆಣಸಾಟ ಮಾಡಿ ಶ್ರೀಮಂತರು ಪೊಲೀಸ್ನವ್ರ ಕೈಲಿ ಒಡಿಸಿ ಕೈಕಾಲು ಮುರಿಸಿ ಒಂದು ಕಡೆ ಇಟ್ಬಿಟ್ಟಿದ್ರು, ಸತ್ತೋಗಿದ್ದಾರೆ ಅಂತ ಹೇಳಿ. ಆ ಇಟ್ಟಿದ್ದಂಥ ವ್ಯಕ್ತಿ ಯಾರೋ ಸ್ವಲ್ಪ ಜೀವ ಇದೆ ಅಂತ ಹೇಳಿ ಅವರ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಅವರನ್ನು ತಂದು ಸಂತೈಸಿ ಉಳಿದಂಥವರು ವಿ ಎಸ್ ಅಚ್ಯುತ ಐದು ವರ್ಷ ಮುಖ್ಯಮಂತ್ರಿಯಾಗಿ ಕೃಷಿ ಕೂಲಿಕಾರರಿಗೆ ಒಂದು ಮಹತ್ತರ ಬದುಕನ್ನು ಕೇರಳ ರಾಜ್ಯದಲ್ಲಿ ರೂಪಿಸಿದವರು. ಇನ್ನು ಜಿ ಸಿ ಬೈಯಾರೆಡ್ಡಿ ಅಂತೇಳಿ ಕರ್ನಾಟಕ ರಾಜ್ಯದಲ್ಲಿ ಪ್ರಾಂತ ರೈತ ಸಂಘದ ಅಧ್ಯಕ್ಷರಾಗಿದ್ದರು. ಅವರು ಕಾಯಿಲೆಗೊಳಪಟ್ಟು ತೀರೋಗಿದ್ದಾರೆ. ಹಾಗೆಯೇ ರತ್ನಾಕರ ಶೆಣೈ ಅವರು ಬ್ಯಾಂಕ್ ಫೆಡರೇಷನ್ನಲ್ಲಿ ಕೆಲಸ ಮಾಡ್ತಾ ಆ ಬ್ಯಾಂಕ್ನ ಉದ್ಯೋಗಿಗಳಿಗೆ ಮಹತ್ತರ ಬದುಕನ್ನು ರೂಪಿಸಿದವರು. ಒಂದು ತಿಂಗಳ ಅವರ ಅದ ಆ ಕೀರ್ತಿ ಅವರಿಗೆ ಸಲ್ಲತ್ತೆ, ಅವರು ತೀರೋಗಿದ್ದಾರೆ. ಈ ಪ್ರಾಂತ್ ತುಮಕೂರು ಜಿಲ್ಲೆಯ ಪ್ರಾಂತ ರೈತ ಸಂಘದ ಅಧ್ಯಕ್ಷರು ಅವರು ವೃತ್ತಿಯ ಮೇಲೆ ನಾನು ಈ ಚಳವಳಿಗೆ ಬರಬೇಕು ಅಂತೇಳಿ ಬಂದು ಅವರು ತೀರೋಗಿದ್ದಾರೆ ಎನ್ನುವಂಥದ್ದು ನಿಮ್ಮ ಗಮನಕ್ಕೆ. ಮತ್ತು ಮಂಡ್ಯದಲ್ಲಿ ಒಬ್ಬರು ಮಧುಕುಮಾರ್ ಅಂತ ತೀರೋಗಿದ್ದಾರೆ. ಹಾಗೇನೆ ಒಬ್ಬರು ಗೌರಮ್ಮ ಶಿವಯ್ಯ. ಅದಲ್ಲದೆ ಕಾರವಾರ ಜಿಲ್ಲೆ ಒಳಗಡೆ, ನಿಮ್ಮ ಜಿಲ್ಲೆ ಒಳಗಡೆ ಸಾಕಷ್ಟು ಈ ಚಳವಳಿಗೆ ಶ್ರಮಿಸಿದಂಥ ಹಲವು ಸಂಗಾತಿಗಳು ತೀರೋಗಿದ್ದಾರೆ. ನೆರೆ ಹಾವಳಿಯಲ್ಲಿ ಮೊನ್ನೆ ನೂರಾರು ಸಂಖ್ಯೆಯ ಜನ ತೀರೋಗಿದ್ದಾರೆ. ಪಹಲ್ಗಾಮ್ನಲ್ಲಿ ಗುಂಡೇಟ್ಗೆ ಅಮಾಯಕರು ಗುಂಡೇಟು ಒಡೆದು ತೀರೋಗಿದ್ದಾರೆ. ವಿಮಾನ ಪತನ ಆಗಿ ನಾನೂರಕ್ಕೂ ಹೆಚ್ಚು ಜನ ತೀರೋಗಿದ್ದಾರೆ. ಇವರೆಲ್ಲರಿಗೂ ತಾವು ಒಂದು ನಿಮಿಷ ಎದ್ದು ನಿಂತು ಅವರಿಗೆ ಶ್ರದ್ಧಾಂಜಲಿ ಕೊಟ್ಟು
ಒಂದು ನಿಮಿಷಗಳ ಮೌನಾಚರಣೆಯೊಂದಿಗೆ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸೋಣ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.